ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಕರಾಳ ದಿನ ಎದುರಿಸಿದ ಹಿರಿಯ ನಾಗರಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಶಿವಮೊಗ್ಗದ ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದಲ್ಲಿ ದೇಶಭಕ್ತಿ ಗೀತೆ ಹಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ದೇಶಭಕ್ತಿ ಗಾಯನ ಸ್ಪರ್ಧೆಯು ಜುಲೈ 19ರಂದು ನಡೆಯಲಿದ್ದು, ಸ್ಥಳದ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ತಿಳಿಸುವುದಾಗಿ ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಗಂಧ ಸಂಸ್ಥೆಯ ಖಜಾಂಚಿ ಕೆಇ ಕಾಂತೇಶ್ ಮಾಹಿತಿ ನೀಡಿದರು.
ಕರಾಳ ದಿನಗಳನ್ನು ಕಳೆದಂಥ ವಿಚಾರಗಳನ್ನು ಇಟ್ಕೊಂಡು ಯುವ ಜನತೆಗೆ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಬೇಕು. ಮೀಸಾ ಅಡಿಯಲ್ಲಿ ಸಾವಿರಾರು ಸಂಘಟಕರು ಜೈಲಲ್ಲಿ ಸೆರೆವಾಸ ಅನುಭವಿಸಿರೋದು ಕೂಡ ಇತ್ತೀಚಿನ ದಿನಗಳಲ್ಲಿ ಯಾವ ಯುವ ಜನತೆಗೂ ಕೂಡ ಅದ್ರ ಕಲ್ಪನೆಯೂ ಕೂಡ ಇಲ್ಲ. ಹಾಗಾಗಿ ಯಾವ ರೀತಿ ಎಮರ್ಜೆನ್ಸಿ ಘೋಷಣೆ ಆದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ರಾಷ್ಟ್ರಭಕ್ತರ ಒಂದು ನಡೆ ಯಾವ ರೀತಿ ಇತ್ತು ಅದೆಲ್ಲದನ್ನು ಕೂಡ ಈ ಯುವಜನತೆಗೆ ತಿಳಿಸ್ಬೇಕು ಅನ್ನೋಂಥ ಒಂದೇ ಒಂದು ದೃಷ್ಟಿಕೋನದಿಂದ ಶ್ರೀಗಂಧ ಸಂಸ್ಥೆ ಇದೇ ಜುಲೈ 25ನೇ ತಾರೀಕು ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀವಿ. ಒಂದು ಮೀಸಾ ಅಡಿಯಲ್ಲಿ ಎಷ್ಟು ಜನ ಶಿವಮೊಗ್ಗದಿಂದ ಸೆರೆವಾಸ ಅನುಭವಿಸಿದರೆ ಅವರೆಲ್ಲರೂ ಕೂಡ ಒಂದು ಸನ್ಮಾನ ಆಗಬೇಕು. ಇದ್ರ ಜೊತೆಗೆ PUCಯ ಮಕ್ಕಳಿಗೆ ದೇಶಭಕ್ತಿ ಗೀತೆಯ ಒಂದು ಸ್ಪರ್ಧೆ, ಯಾರು ಅದರಲ್ಲಿ ದೇಶಭಕ್ತಿ ಗೀತೆಯಲ್ಲಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಅವರೆಲ್ಲರೂ ಕೂಡ ಒಂದು ಪ್ರೈಸನ್ನು ಡಿಸ್ಟ್ರಿಬ್ಯೂಟ್ ಕೂಡ ಮಾಡಬೇಕು ಅಂತ ಇದೆಲ್ಲದೂ ಕೂಡ ನಿಶ್ಚಯ ಮಾಡಿಕೊಂಡು ಒಂದು ವಿಶೇಷವಾದಂಥ ಕಾರ್ಯಕ್ರಮ ಶ್ರೀಗಂಧ ಸಂಸ್ಥೆಯಿಂದ ಆಗ್ತಾ ಇದೆ.
ಈ ಒಂದು ಸ್ಪರ್ಧೆಗೆ ಪ್ರತಿ ಕಾಲೇಜಿನಿಂದ ನಾವು ನೋಂದಣಿಯನ್ನು ಬಯಸಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತೀವಿ. ತೀರ್ಪುಗಾರರಿರ್ತಾರೆ, ತೀರ್ಪುಗಾರರ ನಿರ್ಣಯವೇ ಅಂತಿಮವಾಗಿರುತ್ತೆ. ಆ ಮೂಲಕ ಅದರ ಒಂದು ಬಹುಮಾನ ವಿತರಣೆ ಈಗ ಕಾಂತೇಶ್ ಅವರು ಹೇಳಿದ ಹಾಗೆ 25ನೇ ತಾರೀಕು ನಡೆಯುವ ಒಂದು ಸಮಾರಂಭದಲ್ಲಿ ಆ ಮಕ್ಕಳಿಗೆ ಬಹುಮಾನ ವಿತರಣೆಯ ಕಾರ್ಯಕ್ರಮ ಇರುತ್ತೆ. ಮತ್ತು ಗೆದ್ದಂಥ ತಂಡಗಳಿಗೆ ಅವತ್ತು ಹಾಡುವ ಅವಕಾಶ ಸಹ ಇರುತ್ತೆ. ಇದು ಯುವಕರನ್ನು ಈ ನಿಟ್ಟಿನಲ್ಲಿ ಎಚ್ಚರಿಸುವಂಥ ಅಥವಾ ಅವರನ್ನು ಇಂಥ ಕಾರ್ಯಕ್ರಮಗಳಿಗೆ ಬರ್ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಈ ದೇಶಭಕ್ತಿ ಗೀತೆಗಳ ಒಂದು ಸಮೂಹ ಗಾಯನ ಸ್ಪರ್ಧೆ.